ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಸಾಗರ ಜಿಲ್ಲೆಗಾಗಿ ಸಹಮತ ಕ್ರೋಢೀಕರಣ, ಸೆಪ್ಟೆಂಬರ್ 18ರಂದು ಬೃಹತ್ ಆಗ್ರಹ ಧರಣ. ಸಾಗರ ತಾಲೂಕನ್ನು ಜಿಲ್ಲೆಯನ್ನಾಗಿಸಬೇಕು, ಈ ಕುರಿತು ಸರ್ಕಾರ ಗಮನಹರಿಸಬೇಕು ಎಂದು ಸಾಗರ ಜಿಲ್ಲೆಯ ಹೋರಾಟ ಸಂಘಟನೆ ಶುಕ್ರವಾರ ಸಭೆ ಸೇರಿ ಸಹಮತದ ಅಭಿಪ್ರಾಯ ಕೈಗೊಂಡಿದೆ ಮತ್ತು ಸೆಪ್ಟೆಂಬರ್ 18ರಂದು ಈ ಸಂಬಂಧ ಸರ್ಕಾರಕ್ಕೆ ಆಗ್ರಹಿಸುವ ಸಮಾವೇಶ ನಡೆಸುವುದಾಗಿ ಪ್ರಮುಖರು ತಿಳಿಸಿದ್ದಾರೆ. ಈ ಕುರಿತು ತೀನಾ ಶ್ರೀನಿವಾಸ್, ಚಾರ್ವಾಕ ರಾಘವೇಂದ್ರ, ಸುಂದರ್ ಸಿಂಗ್ ಅವರ ಮಾತು.
ಸಾಗರ ತಾಲೂಕಿನ ಎಲ್ಲ ಪ್ರಮುಖ ನಾಗರಿಕರು ಸೇರಿ ಸಾಗರವನ್ನು ಜಿಲ್ಲೆಯನ್ನಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದಕ್ಕೆ ಇವತ್ತು ಹೋರಾಟ ಮಾಡಲಿಕ್ಕೆ ತೀರ್ಮಾನ ಮಾಡಿದೆ. ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ಈ ವರ್ಷದ ಡಿಸೆಂಬರ್ ಒಳಗಾಗಿ ಯಾವ್ಯಾವುದು ಹೊಸ ಜಿಲ್ಲೆಯನ್ನ ಮಾಡಂತ ಪ್ರಸ್ತಾಪ ಇದೆ, ಅದನ್ನ ಕೂಡಲೇ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕಳಿಸಿದೆ. ಜನಗಣತಿ ಮುಂದಿನ ವರ್ಷ ಆರಂಭ ಆಗೋದ್ರೊಳಗೆ ಈ ಪ್ರಕ್ರಿಯೆ ಎಲ್ಲ ಮುಗಿಬೇಕು ಅಂತ ಹೇಳಿದೆ. ಸಾಗರ ಜಿಲ್ಲೆಯನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ಈ ಹಿಂದೆ ನಾಡಿ ಸೋಜ ಅವರ ನೇತೃತ್ವದಲ್ಲಿ ಹಲವಾರು ಮಿತ್ರರು ಸಾಗರದವರು ಹೋರಾಟ ನಡೆಸಿ ಅದು ಜಿಲ್ಲೆಯ ಪ್ರಸ್ತಾಪ ಇಲ್ಲ, ಯಾವುದೇ ಹೊಸ ಜಿಲ್ಲೆ ಅಂತ ಹೇಳಿ ಹಿಂದಿನ ಸರ್ಕಾರ ಘೋಷಣೆ ಮಾಡಿದ್ಕೆ ಅದು ಪ್ರಸ್ತಾಪ ನಿಂತು ಹೋಗಿತ್ತು. ಇವತ್ತು ಮಲೆನಾಡಿನ ಕೇಂದ್ರವಾದಂಥ ಸಾಗರವನ್ನ ಜಿಲ್ಲೆ ಮಾಡೋದು ಅಭಿವೃದ್ಧಿ ದೃಷ್ಟಿಯಿಂದ ಜನರಿಗೆ, ಸಾಮಾನ್ಯ ಜನರಿಗೆ ಇವತ್ತು ಸುಲಭವಾಗಿ ನ್ಯಾಯ ಕೊಡಿಸ್ತಕ್ಕಂಥದ್ದು, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು, ಅಭಿವೃದ್ಧಿ ಕೆಲಸ ಆಗಂಥದ್ದು, ಮತ್ತೆ ಭೌಗೋಳಿಕ ಹಿನ್ನೆಲೆಯಲ್ಲಿ ಮತ್ತೆ ನಮ್ಮ ಸಾಗರ ಇವತ್ತು ರಾಜ್ಯದಲ್ಲೇ ಒಂದು ರಾಜ್ಯ ಮತ್ತು ವಿಶ್ವದಲ್ಲೇ ಒಂದು ದೊಡ್ಡ ಪ್ರವಾಸಿ ಕೇಂದ್ರವಾಗಿದೆ. ಆಮೇಲೆ ಸಾಗರ ತಾಲೂಕು ಸುಮಾರು ಭಟ್ಕಳ ಸಮೀಪ 150 ಕಿಲೋಮೀಟರ್, 100 ಕಿಲೋಮೀಟರ್ಗಿಂತ ಹೆಚ್ಚು ಇವತ್ತು ವಿಸ್ತಾರಗೊಂಡಿದೆ. ಇವತ್ತು ಭಟ್ಕಳ ಬಾರ್ಡ್ರಲ್ಲಿ ಅರ್ಕಳ ಅಂತ ನಮ್ಮ ಸಾಗರ ತಾಲೂಕಿನ ಭಾಗ ಇದೆ. ಅವರು ಶಿವಮೊಗ್ಗ DC ಆಫೀಸಿಗೆ ಹೋಗ್ಬೇಕಂದ್ರೆ ಕನಿಷ್ಠ 100-150 ಕಿಲೋಮೀಟರ್ ಇವತ್ತು ಆಗ್ತದೆ. ಜೊತೆಗೆ ನಮ್ಮ ಸಾಗರ ಜಿಲ್ಲೆಗೆ ಸಿದ್ದಾಪುರವನ್ನು ಸಹ ಉತ್ತರ ಕನ್ನಡದನ್ನು ಸೇರಿಸಬೇಕು ಅಂತ ಮಾಡಿದ್ದೀವಿ. ಸೇರಿಸಬೇಕು ಅಂತ ಅಲ್ಲಿನ ಜನನೂ ಸಹ ಆಗ್ರಹಪಡಿಸಿದ್ದಾರೆ. ಸುಮಾರು 180 ಕಿಲೋಮೀಟರ್ ಈಗ ಕಾರವಾರ ಜಿಲ್ಲಾಧಿಕಾರಿ ಕಚೇರಿಗೆ ಸಿದ್ದಾಪುರದಿಂದ ಜನ ಹೋಗ್ಬೇಕಾಗುತ್ತೆ. ಹಾಗೆ ಸೊರಬ, ಆನವಟ್ಟಿ, ಶಿರಾಳಕೊಪ್ಪ, ಹೊಸನಗರ ಈ ಎಲ್ಲವನ್ನು ಸೇರಿಸಿ ಜಿಲ್ಲೆ ರಚನೆ ಮಾಡಬೇಕು ಅಂತ ಹೇಳಿ ಇವತ್ತು ಆಗ್ರಹ ಪಡಿಸ್ತಾ ಇದೆ. ಉಪವಿಭಾಗ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದೆ. ಅಸಿಸ್ಟೆಂಟ್ ಕಮಿಷನರ್ ಕಚೇರಿಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ 4 ತಾಲೂಕಿನವರು ಇವತ್ತು ಬರ್ತಾರೆ. ಆಮೇಲೆ ಜಿಲ್ಲಾ ಪಂಚಾಯಿತಿಯ ಡಿವಿಷನ್ ಆಫೀಸ್ ಇಲ್ಲಿದೆ, DFO office ಇದೆ. ನಮ್ದು ಉಪವಿಭಾಗ ಆಗಿ ಜಿಲ್ಲಾ ಕೇಂದ್ರ ಆಗೋದಕ್ಕೆ ಒಂದು ಮೆಟ್ಟಲು ಹತ್ತಿದ್ರೆ ಇವತ್ತು ನಮಗೆ ಅವಕಾಶಗಳು ಸಿಗ್ತದೆ. ಅದಕ್ಕೋಸ್ಕರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಜಿಲ್ಲೆಯ ಘೋಷಣೆ ಆಗೋವರೆಗೂ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು, ಸಂಸದರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರನ್ನೂ ಭೇಟಿಯಾಗಿ, ಮತ್ತೆ ಜೊತೆಗೆ ಇವತ್ತು ಸಲಹೆ ಬಂದಿದೆ, ನಮ್ಮ ಮಾಜಿ ಸಚಿವರು ಮತ್ತೆ ಸ್ಪೀಕರ್ ಆದಂಥ ಕಾಗೋಡು ತಿಮ್ಮಪ್ಪನವ್ರ ನೇತೃತ್ವದಲ್ಲಿ ಎಲ್ಲರೂ ಸಹ ಬಲವಾದ ಆಗ್ರಹವನ್ನು ಮುಖ್ಯಮಂತ್ರಿಗಳಿಗೂ ಆಗ್ರಹ ಒತ್ತಾಯವನ್ನು ಮಾಡಿ ಜಿಲ್ಲೆಯ ಘೋಷಣೆಗೆ ಒಂದು ಆದೇಶವನ್ನು ಹೊರಡಿಸಬೇಕು ಅಂತ ಒತ್ತಾಯ ಮಾಡಬೇಕು ಅಂತ ತೀರ್ಮಾನಿಸಲಾಗಿದೆ.
ಮುಖ್ಯವಾಗಿ ಸಾಗರ ತಾಲೂಕು ಯಾಕೆ ಜಿಲ್ಲೆ ಆಗಬೇಕು ಅಂದರೆ ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ತಾಂತ್ರಿಕವಾಗಿ ಈ ಸಾಗರ ತಾಲೂಕು ಭಾಳ ಫಿಟ್ ಆಗಿದೆ. ಹಾಗಾಗಿ ಸಬ್ ಡಿವಿಷನ್ ಆಗಿರ್ತಕ್ಕಂಥ ಈ ಒಂದು ಸಾಗರ ತಾಲೂಕನ್ನು ಈಗೇನು ಕೇಂದ್ರ ಸರ್ಕಾರ ಇವತ್ತೇನು ಜಿಲ್ಲೆಯ ಒಂದು ಮರು ವಿಂಗಡಣೆ ಮಾಡುವ ಒಂದು ಇದನ್ನು ಹೇಳ್ತಾ ಇದೆ, ಈ ಪ್ರಕ್ರಿಯೆ ಮಾಡಿದೆ. ಈ ಹೊತ್ತಿನಲ್ಲಿ ಸಾಗರವನ್ನು ಜಿಲ್ಲೆ ಮಾಡಬೇಕು ಅಂತ ಸಾಗರ ತಾಲೂಕಿನ ಸಮಸ್ತ ಜನರ ಅಭಿಪ್ರಾಯ ಆಗಿದೆ. ಅಕ್ಕಪಕ್ಕದ ತಾಲೂಕಿನ ಜನರ, ಸಮೀಪ ಇರುವ ಅಕ್ಕಪಕ್ಕ ತಾಲೂಕಿನ ಜನರ ಅಭಿಪ್ರಾಯವೂ ಕೂಡ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಈ ತಿಂಗಳ 18ನೇ ತಾರೀಕು ಒಂದು ದೊಡ್ಡ ಆಗ್ರಹ ಸಭೆಯನ್ನ ಇದೇ ವೇದಿಕೆಯಲ್ಲಿ ಮಾಡ್ತೇವೆ. ಎಲ್ಲ ಅದರ ಭಾಗವಾಗಿ ತಾಲೂಕಿನ 35 ಪಂಚಾಯಿತಿ, ಪಟ್ಟಣದ 31 ವಾರ್ಡ್ಗಳು, ಎಲ್ಲ ಸಂಘ ಸಂಸ್ಥೆಗಳು, ಸ್ತ್ರೀ ಶಕ್ತಿ ಸಂಘಗಳು, ಎಲ್ಲ ಪಕ್ಷದ ನಾಯಕರುಗಳಿಗೆ ಭೇಟಿ ಮಾಡ್ತೀವಿ, ಸಂಘಟನೆ ಮಾಡ್ತೀವಿ, ಹೊರ ತಾಲೂಕುಗಳಿಗೂ ಹೋಗ್ತೀವಿ. ನಂತರ ಇದೇ ಜಾಗದಲ್ಲಿ ದೊಡ್ಡ ಪ್ರತಿಭಟನಾ ಆಗ್ರಹ ಪ್ರತಿಭಟನಾ ಸಭೆ ಕೂಡ ನಡೆಯುತ್ತೆ. ಇದೇ ಸ್ಥಳಕ್ಕೆ ಸಾಗರದ AC ಅವರನ್ನ ಕರೆಸಿ ಆಗ್ರಹ ಪತ್ರವನ್ನು ಕೂಡ ನಾವು ಕೊಡ್ತೇವೆ.
ಈ ದಿನ ಜಿಲ್ಲಾ ಹೋರಾಟ ಸಮಿತಿಯಿಂದ ಕರೆದಂಥ ಸಭೆ ಅತ್ಯಂತ ಯಶಸ್ವಿಯಾಗಿದೆ. ಎಲ್ಲ ಮುಖಂಡರು, ಮಾನ್ಯರು, ಗಣ್ಯರು ಆದಿಯಾಗಿ ಬಹಳಷ್ಟು ಜನ ಸಲಹೆ ಸಹಕಾರವನ್ನು ನೀಡಿ ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. 18/9/2025ಕ್ಕೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿ AC ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗುವುದು, ಸಾಗರ ಜಿಲ್ಲೆಗೆ ಒತ್ತಾಯಿಸಲಾಗುವುದು.